ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಮದುವೆ ಎಂಬುದು ಜೀವನದ ಅತಿ ದೊಡ್ಡ ಮಹತ್ವದ ಘಟ್ಟ. ಇಲ್ಲಿ ಎರಡು ಜೀವಗಳು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕುಗ್ಗದೆ ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಬೆನ್ನೆಲುಬಾಗಿ ಜೊತೆಯಾಗಿ ಇರಬೇಕಾದಂಥ ಒಂದು ಬಂಧನವಾಗಿದೆ. ಇಂತಹ ಮದುವೆಯಲ್ಲಿ ಎರಡು ವಿಧಗಳಿರುತ್ತೆ. ಒಂದು ಲವ್ ಮ್ಯಾರೇಜ್, ಮತ್ತೊಂದು ಅರೇಂಜ್ ಮ್ಯಾರೇಜ್. ಇತ್ತೀಚಿನ ದಿನಗಳಲ್ಲಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಕೂಡ ಹೆಚ್ಚಾಗುತ್ತಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ನಿಮಗೆ ಲವ್ ಮ್ಯಾರೇಜ್ ಆಗುತ್ತಾ ಅಥವಾ ಅರೇಂಜ್ ಮ್ಯಾರೇಜ್ ಆಗುತ್ತಾ ಅನ್ನುವುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋ ಮೂಲಕದಲ್ಲಿ ನೀವು ತಿಳಿದುಕೊಳ್ಳಬಹುದು. ಇನ್ನು ಈ ವಿಡಿಯೋ ನಿಮಗೆ ವೀಕ್ಷಕರೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋ ಕೊನೆಯವರೆಗೂ ನೋಡಿ, ತಪ್ಪದೆ ಈ ಒಂದು ವಿಡಿಯೋದಲ್ಲಿ ಬಂದಿರುವಂಥ ಮಾಹಿತಿಗಳು ಫಾಲೋ ಮಾಡಿ. ನೋಡಿ, ವಿಡಿಯೋ ಶುರು ಮಾಡೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಹಲವಾರು ಮಾಹಿತಿಗಳು ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು. ನೋಡಿ, ಲವ್ ಮ್ಯಾರೇಜ್ ಎಂದರೆ ತಾವು ಇಷ್ಟಪಟ್ಟಿರುವಂಥ ಹುಡುಗ ಅಥವಾ ಹುಡುಗಿಯರನ್ನು ಪ್ರೀತಿಸಿ ಮದುವೆಯಾಗುವುದಾಗಿದೆ. ಕೆಲವೊಮ್ಮೆ ಇದು ಮನೆಯವರ ಒಪ್ಪಿಗೆ ಮೇರೆಗೆ ನಡೆಯುತ್ತೆ. ಆದರೆ ಇನ್ನು ಕೆಲವೊಮ್ಮೆ ಇದು ಮನೆಯವರ ವಿರುದ್ಧವಾಗಿ ಕೂಡ ನಡೆಯಬಹುದು. ಇನ್ನೊಂದು ಕಡೆಯಲ್ಲಿ ಮನೆಯವರೇ ಹುಡುಗ ಅಥವಾ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿಸುವುದನ್ನು ಅರೇಂಜ್ ಮ್ಯಾರೇಜ್ ಎಂದು ಹೇಳಲಾಗುತ್ತೆ. ಅರೇಂಜ್ ಮ್ಯಾರೇಜ್ ಎಂದರೆ ಎರಡು ಕುಟುಂಬಗಳ ನಡುವೆ ಬಾಂಧವ್ಯ ಮೂಡುವಂತೆ ಮಾಡುತ್ತೆ. ಹಿಂದಿನ ಕಾಲದಿಂದಲೂ ಇಬ್ಬರ ಮದುವೆಯ ಜೊತೆ ಎರಡು ಕುಟುಂಬದ ಸಂಪ್ರದಾಯಗಳು ಬೆಸೆಯುತ್ತಿದ್ದವು ಎನ್ನುವ ಕಾರಣಕ್ಕೆ ಅರೇಂಜ್ ಮ್ಯಾರೇಜ್ ಈ ಒಂದು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದರು. ಇದಲ್ಲದೆ ಮುಂದಿನ ದಿನಗಳಲ್ಲಿ ದಂಪತಿಗಳ ನಡುವೆ ಯಾವುದೇ ಸಮಸ್ಯೆ ಬಂದಲ್ಲಿ ಅದು ದೊಡ್ಡದಾಗಲು ಬಿಡುವುದಿಲ್ಲ. ಅದನ್ನು ಕುಳಿತು ಬಗೆಹರಿಸುವುದಲ್ಲದೆ ಅವರ ಜೊತೆ ನಿಲ್ಲುತ್ತಾರೆ. ಒಂದು ಕಾಲದಲ್ಲಿ ಪ್ರೀತಿ ಎಂದರೆ ಮೋಸ ಎಂದು ಪ್ರೀತಿ ಮಾಡಲು ಜನ ಹೆದರುತ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದ್ದು ಇಂದಿನ ಪೀಳಿಗೆಯವರು ಪ್ರೀತಿಸದೆ ಮದುವೆ ಆಗುವುದಿಲ್ಲ ಎಂಬ ನಿರ್ಧಾರವನ್ನು ಮಾಡಿರ್ತಾರೆ. ಅದರಲ್ಲೂ ಈಗಂತೂ ಎಷ್ಟೋ ಜನ ಪ್ರೀತಿಸಿ ಮದುವೆಯಾಗುತ್ತಿದ್ದಾರೆ. ಆದರೆ ಪ್ರೀತಿಸಲು ಯಾರೂ ಸಿಗದೇ ಇರುವವರು, ಲವ್ ಫೇಲ್ಯೂರ್ ಆದವರು ಮಾತ್ರ ಅರೇಂಜ್ ಮ್ಯಾರೇಜ್ಗೆ ಒಪ್ಪಿಕೊಳ್ಳುತ್ತಾರೆ. ಆದರೆ ಈ ಒಂದು ಇಳಿ ವಯಸ್ಸಿನಲ್ಲಿ ಪ್ರೀತಿಗಾಗಿ ಹಂಬಲಿಸುತ್ತಿರುವ ಸಾಕಷ್ಟು ಮಂದಿಗೆ ತಮ್ಮದು ಲವ್ ಮ್ಯಾರೇಜ್ ಆಗುತ್ತಾ ಅಥವಾ ಅರೇಂಜ್ ಮ್ಯಾರೇಜ್ ಆಗುತ್ತಾ ಎಂದು ತಿಳಿದುಕೊಳ್ಳುವ ಕುತೂಹಲ ತುಂಬ ಇರುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈಗ ತುಂಬ ವಿಶೇಷವಾಗಿರುವಂಥ ಇಂಟ್ರೆಸ್ಟ್ ಆಗಿರುವಂಥ ವಿಚಾರ ಗಮನ ಇಟ್ಟು ನೋಡಿ ವೀಕ್ಷಕರೇ.
ನೋಡಿ, ನಿಮಗೆ ಹೆಬ್ಬೆರಳು ಸ್ವಲ್ಪ ಬಾಗಿದರೆ ನೀವೇ ಪ್ರೀತಿಸಿದ ಹುಡುಗ ಅಥವಾ ಹುಡುಗಿಯನ್ನು ಲವ್ ಮ್ಯಾರೇಜ್ ಆಗ್ತೀರಿ. ಒಂದು ವೇಳೆ ಸಂಪೂರ್ಣವಾಗಿ ಹೆಬ್ಬೆರಳು ಬಾಗಿದ್ದರೆ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗುತ್ತೀರಿ. ಅಂದರೆ ಮನೆಯವರನ್ನು ಒಪ್ಪಿಸಿ ನೀವು ಇಷ್ಟಪಟ್ಟವರನ್ನು ಮದುವೆ ಆಗುತ್ತೀರಿ. ಇನ್ನು ಒಂದು ವೇಳೆ ಕೆಲವರಿಗೆ ಹೆಬ್ಬೆರಳು ಇಲ್ಲವಾದರೆ ಒಮ್ಮೆ ನಿಮ್ಮ ಮೂಲ ಜಾತಕವನ್ನು ಪರಿಶೀಲನೆ ಮಾಡಿ ನಂತರ ಅದಕ್ಕೆ ಸೂಕ್ತವಾದಂಥ ಪರಿಹಾರಗಳನ್ನು ಕಂಡುಕೊಳ್ಳಬೇಕಾಗುತ್ತದೆ. ಇದಿಷ್ಟು ವೀಕ್ಷಕರೇ ನಿಮ್ಮ ಮದುವೆಯ ಒಂದು ಸೀಕ್ರೆಟ್ ಆಗಿರುವಂಥ ವಿಚಾರಗಳು. ಇನ್ನು ವೀಕ್ಷಕರೇ, ಈ ವಿಡಿಯೋ ನೀವು ತಿಳಿದುಕೊಂಡು ಯಾರಿಗೆ ಲವ್ ಮ್ಯಾರೇಜ್ ಆಗಿದೆ, ಯಾರಿಗೆ ಅರೇಂಜ್ ಮ್ಯಾರೇಜ್ ಆಗಿದೆ ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಮತ್ತು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.